ಈಗ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಹೈಕಮಾಂಡ್ ನಿರ್ಧಾರ ಮಾಡೋದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರೇ ನಿರ್ಧಾರ ಮಾಡಬೇಕು. ನೀನು ಕುರ್ಚಿ ಬಿಟ್ಟುಬಿಡು, ನಿಮ್ಮ ಕುರ್ಚಿ ತ್ಯಜಿಸಿ ನೀವು dk shivakumar ಕೊಡಿ, ಆರ್ ಎಕ್ಸೆಟ್ರಾ ಎಕ್ಸ್ ವೈ ಝೆಡ್ಗೆ ಕೊಡಿ ಅಂತೇಳಿ ಹೈಕಮಾಂಡ್ ಹೇಳುವ ಸ್ಥಿತಿಲಿ ಇವತ್ತು ಇದೆಯಾ ಅಂತ ನೋಡಿದ್ರೆ ಸ್ವಲ್ಪ ಕಷ್ಟ ಅದು. ಒಂದು ವೇಳೆ ಕುರ್ಚಿಯನ್ನು ಬಿಡುವುದಿದ್ದರೆ ಖುದ್ದು ಸಿದ್ದರಾಮಯ್ಯನವರೇ, ಏ ಬೇಡ ಕಣಪ್ಪ, ನಮ್ಮ ಕಡೆ ಅವ್ರ ಕಡೆ ಎಲ್ರಿಗೂ ಹೇಳಿಬಿಟ್ಟು D K Shivakumar C M ಆಗಲಿ, ಎರಡು ವರ್ಷ ಎರಡು ವರ್ಷ ಅವ್ರು ಆಳಲಿ ಅಂತ ಹೇಳಬೇಕು. ಆದರೆ ಸಿದ್ದರಾಮಯ್ಯನವ್ರ ಕಡೆ ಇರ್ತಕ್ಕಂಥ ಶಾಸಕರಿಗೂ ಸಚಿವರಿಗೂ ಇರ್ತಕ್ಕಂಥ ಭಯ ಏನು ಅಂದರೆ, ಒಂದೇ ಒಂದು ಬಾರಿಗೆ ಅಪ್ಪಿ ತಪ್ಪಿ dk shivakumar ಕಡೆ ಏನಾದರೂ ಹೋಗಿಬಿಟ್ರೆ ಅಧಿಕಾರ ಸಿದ್ದರಾಮಯ್ಯನವ್ರ ಕಡೆಯವ್ರಿಗೆ ಉಳಿಗಾಲ ಇಲ್ಲ, ಬಿಡಲ್ಲ ಸಿದ್ದರಾಮಯ್ಯನವ್ರ ಕಡೆಯವ್ರನ್ನ. ಈ ಭಯಕ್ಕೆ ಅವ್ರೇನು ಮಾಡ್ತಾರೆ, ಸಿದ್ದರಾಮಯ್ಯ ಸಿದ್ದರಾಮಣ್ಣ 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 ನಮ್ಮ ಕೈ ಬಿಡ್ಬೇಡಣ್ಣ, ನಮ್ಮಲ್ಲೇ ಯಾರಿಗಾದ್ರೂ ಒಬ್ರು ಸಿ ಎಂ ಮಾಡಿಬಿಡೋಣ ಅಂತೇಳಿ ಅವರು ಅಂಗಲಾಚ್ತಾ ಇರ್ತಾರೆ, ದುಂಬಾಲು ಬೀಳ್ತಾ ಇರ್ತಾರೆ. ಊಟಕ್ಕೆ ಸೇರಿದ್ವಿ, ತಿಂಡಿಗೆ ಸೇರಿದ್ವಿ, ಈ ಥರದ ಡ್ರಾಮಾ ಮಾತುಗಳು ಬೇರೆ. ಅಯ್ಯೋ ಊಟ ಭಾಳ ರುಚಿಯಾಗಿತ್ತು, ಸಾಯಂಕಾಲ ಸೇರಿದ್ವಿ, ಬೆಳಗ್ಗೆ ಸೇರಿದ್ವಿ, ಇಲ್ಲ ಕಾಫಿಗಪ್ಪ ಕಾಫಿಗೆ ಬಂದಿದ್ದು ನಾವು ಅಷ್ಟೇ, ಏನು ಕಾಫಿ ಕುಡಿಯೋದು ತಪ್ಪೇನ್ರಿ ನಾವು ಅಂತಾರೆ. ಇವ್ರು ಕಾಫಿ ಟೀ, ನಾವು ಬೇಳೆ ಸಾರು ಊಟ ಅಥವಾ ಇನ್ಯಾವುದೋ ಬಾಡೂಟ ಅದ್ರ ಬಗ್ಗೆ ನಾವು ಯಾರೂ ಮಾತಾಡ್ತಾ ಇಲ್ಲ. ಆ ಒಂದು ಆತಂಕದಲ್ಲಿ ಆ ಇಡೀ ಕ್ಯಾಂಪ್ ಇದೆ. ಅಟ್ the same time ಈ ಕ್ಯಾಂಪು ಅಹಿಂದ ಅಹಿಂದ ಅನ್ನೋ ಲೇಬಲ್ ಕೂಡ ಅಂಟಿಸ್ಕೊಂಡು ತಿರುಗಾಡುತ್ತೆ. ಯಾವುದಿಲ್ಲಿ ಸಮಸ್ಯೆ ಆಗ್ತಿರೋದು ಮುಂದಿನ ಮುಖ್ಯಮಂತ್ರಿ ವಿಚಾರದಲ್ಲಿ ಅಂತ ನನ್ನ ಪಾಯಿಂಟ್.
Thank you Ramakant. ನಾನು ಇಬ್ರು ಬಿಜೆ ಆಪ್ನ ವಕ್ತಾರರು ಮತ್ತೆ ಬಿಜೆಪಿ ವಕ್ತಾರರ ಮಾತನ್ನು ಕೂಡ ಕೇಳಿದೆ. ಒಂದು ಪ್ರಬಲವಾದ ಅಂಶ ಕಾಂಗ್ರೆಸ್ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದ್ರಿ ಅಂತ ಹೇಳಿದ್ರೆ, ಬಿಜೆಪಿ ಅವರು ಸದಾ ಎಲೆಕ್ಷನ್ ಮೂಡ್ ನಲ್ಲಿ ಇರ್ತಾರೆ, ಯಾವುದೇ ಡೆವಲಪ್ಮೆಂಟ್ ಇದರಲ್ಲಿಲ್ಲ, ಅದನ್ ಮಾಡ್ತಾ ಇದ್ದಾರೆ ಇದನ್ ಮಾಡ್ತಾ ಇದ್ದಾರೆ ಅಂತ ಹೇಳುವ ಒಂದು ಪಾರ್ಟಿ ಇವತ್ತು ಈ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡಿದೆ. ಇದು ಭಾರತೀಯ ರಾಜಕೀಯ ವ್ಯವಸ್ಥೆಯಲ್ಲಿ, ಕರ್ನಾಟಕದ ರಾಜಕೀಯ ವ್ಯವಸ್ಥೆಯಲ್ಲಿ ಎದ್ದು ಕಾಣ್ತಿರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ಒಂದು ಇಂಗ್ಲಿಷ್ ನಲ್ಲಿ ಒಂದು ಪದಪ್ರಯೋಗ ಮಾಡ್ತೇವೆ, ಸೈಕೋ ಫ್ಯಾನ್ಸಿ ಅಂತ. ಈ ರಾಜಕೀಯ ನಾಯಕರುಗಳನ್ನ ಇಟ್ಕೊಂಡು ನಡೆಸ್ತಕ್ಕಂಥ ಒಂದು ಸೈಕೋ ಫ್ಯಾನ್ಸಿ ಇದು. ಈ ಸೈಕೋ ಫ್ಯಾನ್ಸಿ ಅಂತ ನೀವು ನೀವೇ ಹೇಳಿದ ಹಾಗೆ ಬಣಗಳು ಅಂತ ಮಾಡ್ಕೊಂಡು ಆ ಲಾಯಲ್ಟಿಯಿಂದ ಅವರಿಗೆ ಪದವಿ ಬರುತ್ತೆ ಅಂತ, ಅವರ ಕಾರ್ಯಕ್ಷಮತೆ ಅಥವಾ ಅವರ ಕೆಪಾಸಿಟಿಯಿಂದ ಬರ್ತಕ್ಕ ಬರುತ್ತೆ ಅಂತ ಯಾವ ಶಾಸಕರಿಗೂ ಇದು ಮೈಂಡಲ್ಲಿ ಇಲ್ಲ. ಹಿಂದೆ ಒಮ್ಮೆ ನಾವು ರೆಸಾರ್ಟ್ ರಾಜಕೀಯಗಳನ್ನೆಲ್ಲ ನೋಡಿದ್ವಿ. ಅದಾದ ನಂತರ ಇದೇ dk shivakumar ಅವರು ಮಹಾರಾಷ್ಟ್ರಕ್ಕೆ ಹೋಗಿ ಎಲ್ಲ ಮಾಡಿ ಬಂದ್ರು. ಏನೇ ನಡೆದ್ರು ಸಹ ಮತ್ತೆ ಕರ್ನಾಟಕಕ್ಕೆ ಈ ರೀತಿಯ ಒಂದು ಕ್ಲಿಷ್ಟವಾದ ಒಂದು ರಾಜಕೀಯ ವ್ಯವಸ್ಥೆ ಬಂದಿರೋದೇನು ಅಂತ ಹೇಳಿದ್ರೆ, ಯಾವುದು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ಬೇಕಿತ್ತು, ಬೇರೆ ಬೇರೆ ವಿಷಯಗಳು ನಡಿಬೇಕಿದೆ ಕರ್ನಾಟಕಕ್ಕೆ, ಅದನ್ನು ಬಿಟ್ಟು ಬೇರೆ ಎಲ್ಲ ರೀತಿ ಎಳ್ಕೊಂಡು ಹೋಗ್ತಾ ಇದೆ. ಇದು ಮೊದಲನೇ ವಿಷಯ. ಎರಡನೇ ವಿಷಯ ಏನು ಅಂತ ಹೇಳಿದ್ರೆ, ಶಿವಕುಮಾರ್ ಅವರಿಗೆ ಇನ್ನೂ ಅಧಿಕಾರವನ್ನೇ ಕೊಡದೆ ಆತ ಒಳ್ಳೆ ಮುಖ್ಯಮಂತ್ರಿ ಆಗ್ಬಹುದು ಆಗದೆ ಇರಬಹುದು ಅಂತಕ್ಕಂಥ ಬರ್ತಿರ್ತಕ್ಕಂಥ ಮಾತು ಆ ನನಗೇನೋ ಸಮಂಜಸ ಅಂತ ಅನ್ನಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಬಹಳ ಇಷ್ಟು ಅವ್ರಿಗೆ ಇದ್ ಮಾಡಿದ್ದಾರೆ, ಎಲ್ಲ ನಡೆದಿದೆ. ಆದ್ರೆ ಕಾಂಗ್ರೆಸ್ನಲ್ಲಿ ಎಲ್ಲೋ ಒಂದು ಭಯ ಏನಿರ್ಬೋದು ಅಂತ ಹೇಳಿದ್ರೆ, ಯಡಿಯೂರಪ್ಪನವ್ರನ್ನ ಬದಲಾಯಿಸಿ ಅದಾದ ನಂತರ ಬೊಮ್ಮಾಯಿ ಅವ್ರನ್ನ ಕರ್ಕೊಂಡ್ ಬಂದಾಗ ಏನಾಯ್ತು ಪರಿಸ್ಥಿತಿ, ಅದಾದ ನಂತರ ಏನೆಲ್ಲ ನಡೆದು ಅವರು ಏನು ಪವರ್ ಕಳ್ಕೊಳ್ಬೇಕಾಯ್ತು, ಆ ರೀತಿ ಏನಾದ್ರೂ ಕಾಂಗ್ರೆಸ್ಸಿಗಾದ್ರೆ ಅಂತ ಒಂದು ಕಡೆ ಭಯ ಇರ್ಬೋದು. ಇನ್ನೊಂದು ಕಡೆ ಈಗ ಮಾಡದಿದ್ರೆ ಇನ್ ಯಾವಾಗ ಆಗ್ಬಹುದು ಅಂತ, ಇದ್ರ ಎರಡರ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಮೂರನೇ ಟ್ವಿಸ್ಟ್ ಏನು ಅಂತ ಹೇಳಿದ್ರೆ ಜಾರಕಿಹೊಳಿ ಬ್ರದರ್ಸ್ ಒಂದು ಒಂದು ಲೇಟೆಸ್ಟ್ ಆಂಗಲ್, ಅವ್ರು ಹೇಗ್ ಡೀಲ್ ಮಾಡ್ತಿದ್ದಾರೆ ಇದನ್ನ, ಆ ಆ ಭಾಗದ ಶಾಸಕರನ್ನ ಹೇಗ್ ಮ್ಯಾನೇಜ್ ಮಾಡ್ತಿದ್ದಾರೆ, ಇದರಲ್ಲಿ ಸಿದ್ದರಾಮಯ್ಯನವರ ಮಗನ ಪಾತ್ರ ಏನು, ಈ ವಿಷಯಗಳೆಲ್ಲ ಬರ್ತಿದೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟಾರೆ ಕರ್ನಾಟಕದ ರಾಜಕೀಯಕ್ಕೆ ಇದು ಬೇಡದಿಲ್ಲರೋ ವಿಷಯ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಜನಗಳ ಮಧ್ಯೆ ಇದೊಂದು ರೀತಿಯ ಹುಚ್ಚಾಟ ಇದು, ಒಂದು ಒಂದು ಪಾರ್ಟಿ ಒಳಗಡೆನೆ ಯಾರು ಆಗ್ಬೇಕು ಯಾರು ಆಗ್ಬಾರ್ದು ಅನ್ನೋ ಒಂದು ವಿಷಯಕ್ಕೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಪ್ರಕಾರ ಈವನ್ ಹೈಕಮಾಂಡ್ ಎಷ್ಟು ಪ್ರಬಲವಾಗಿತ್ತು, ಒಮ್ಮೆ ಹೇಳಿದ್ರೆ ಬೇರೆಯವ್ರು ಮಾತಾಡಬಾರ್ದು ಅನ್ನೋ ಮಟ್ಟದಲ್ಲಿ ಇಟ್ಕೊಂಡಂತ ಪಾರ್ಟಿ ಈಗ ಯಾರು ಏನೂ ಮಾಡ್ಲಾಗದಂತ ಒಂದು ಒಂದು ಪರಿಸ್ಥಿತಿ.
ಹ್ಞೂ ಕರೆಕ್ಟ್.
ಬಿಜೆಪಿ ಅವರು ಹೇಳಿ ಕ್ರಾಂತಿ ಆಗತ್ತೆ ಕ್ರಾಂತಿ ಆಗತ್ತೆ ಅಂತ ಹೇಳ್ತಾ ಇದ್ರು, ಅವ್ರು ಹೇಳಿದ ಹಾಗೆಯೇ ಅಲ್ಲಿಗೆ ಬಂತು ನಿಂತು ನೋಡಿ.
ಹ್ಞೂ
ಬಿಹಾರದ ಔಟ್ಕಮ್ ಕಾಂಗ್ರೆಸ್ಗೆ ಒಂದು ಬಲವಾದ ಹೊಡೆತ ಕೊಟ್ಟಿದೆ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಇಡೀ ನ್ಯಾಷನಲ್ ಲೆವೆಲ್ ಅಲ್ಲಿ ಇಂಡಿಯಾ ಅಲಯನ್ಸ್ ನಲ್ಲೇನೆ ರಾಹುಲ್ ಗಾಂಧಿ ಅವರನ್ನ ಬದಲಾಯಿಸಬೇಕು, ಬೇರೆ ಯಾವ್ದಾದ್ರು ಮುಖ ತರಬೇಕು ಅನ್ನೋ ಮಟ್ಟಕ್ಕೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಅಷ್ಟರ ಮಟ್ಟಕ್ಕೆ ಇದರ ಪ್ರಭಾವ ಆಗಿದೆ.
ಹ್ಞೂ ಹ್ಞೂ
ನಾವೇ ಇದಕ್ಕೆ ಮುಂಚೆ ಮಾತಾಡಿದ್ದೇವೆ ಬಿಹಾರದ ಎಲೆಕ್ಷನ್ ಬಗ್ಗೆ.
ಕರೆಕ್ಟ್. ಹ್ಞೂ
ಹಾಗಾಗಿ ನನ್ನ ಪ್ರಕಾರ ಇದರಲ್ಲಿ ಯಾರು ಯಾವ ಬಣವನ್ನ ಏನು ಪ್ರತಿಬಿಂಬಿಸ್ತಾರೆ, ಇದು ಕರ್ನಾಟಕದ ಜನತೆಗೆ ಈಗ ಬೇಕಾ ಅಂತಕ್ಕಂಥದ್ದು ಅದಕ್ಕೆ ಎಲ್ಲದಕ್ಕಿಂತ ಮುಖ್ಯವಾದಂತ ಪ್ರಶ್ನೆ ಇದು.
ಫೈನ್ ಫೈನ್
ಇದು ಈ ಈ ಹಗ್ಗ ಜಗ್ಗಾಟದ ಮಧ್ಯೆ, ಈ ನಾಯಕರುಗಳ ಮಧ್ಯೆ ಕೂಸು ಬಡವಾಯ್ತು ಅಂತ ಹೇಳಿ ಕರ್ನಾಟಕ ಬಡವಾಗ್ತದೆ, ಇದರಲ್ಲಿ ಡೆವಲಪ್ಮೆಂಟ್ ನಡೆಯೋದಿಲ್ಲ, ಜನಗಳಿಗೆ ಇದು ಅನ್ನೆಸೆಸರಿ ಅಂತ ನನ್ನ ಅಭಿಪ್ರಾಯ.
ಓಕೆ. ಹ್ಞೂ ಹ್ಞೂ ಫೈನ್ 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 ನಾನು ಚರ್ಚೆ ಚರ್ಚೆ ಮತ್ತೆ ಮುಂದುವರಿಸ್ತೀನಿ. ಇಲ್ಲಿ ನಂಬರ್ ವಿಚಾರ ಇರುತ್ತಾ? ಸಿದ್ದರಾಮಯ್ಯನವರ ಬಳಿಯಲ್ಲಿ ಎಷ್ಟು ನಂಬರ್ ಇದೆ ಅಂದರೆ ಎಷ್ಟು ಜನ ಶಾಸಕರಿದ್ದಾರೆ, dk shivakumar ಬಳಿಯಲ್ಲಿ ಎಷ್ಟು ಜನ ಶಾಸಕರಿದ್ದಾರೆ, ಈ ನಂಬರ್ ಮೇಲೆ ಏನಾದರೂ ಮುಖ್ಯಮಂತ್ರಿ ಗಾದಿ ಡಿಸೈಡ್ ಆಗುವುದಿದ್ದರೆ ಯಾರಿಗೆ ಹಿನ್ನಡೆ ಯಾರಿಗೆ ಮುನ್ನಡೆ ಅಂತ ಅನುಮಾನನೇ ಬೇಡ. ಇದರಲ್ಲಿ ಸಿದ್ದರಾಮಯ್ಯನವ್ರ ಕಡೆ ಸಹಜವಾಗಿಯೇ ಜಾಸ್ತಿ ನಂಬರ್ ಇದೆ. ಆದರೆ ಒಂದು ಅಗ್ರಿಮೆಂಟ್ ಅಂತ ಏನಾದರೂ ಆಗಿದ್ದರೆ ನೋಡಿ, dk shivakumar ಅವ್ರ ಕಡೆ ಎಷ್ಟು ಶಾಸಕರಾದರೂ ಇರಲಿ, ಅವರಿಗೆ ಒಂದು ಟರ್ಮ್ ಅಂತ ಕೊಡಬೇಕು ಅಂತ ಇದ್ದೀವಿ, ಅವರಿಗೆ ಕೊಟ್ಟುಬಿಡಿ, ಈ ಥರದ ಒಪ್ಪಂದ ಏನಾದರೂ ಆಗಿದೆಯಾ? ಸಿದ್ದರಾಮಯ್ಯನವರು ಮಾತು ತಪ್ಪುವುದಿಲ್ಲ ಅಂಥೇಳಿ ಸುರೇಶ್ ಅವರು ಮಾತಾಡಿದ್ಯಾಕೆ? ಮಾತಪ್ಪ ಅವ್ರು ಹೇಳ್ಬಿಟ್ರು, ಹೌದ್ರಿ ನಾವು ಗ್ಯಾರಂಟಿ, ನಾವು ನುಡಿದಂತೆ ನಡೆದಿದ್ದೇವೆ, ಗ್ಯಾರಂಟಿ ಯೋಜನೆ ಹೇಳಿದ್ವಲ್ಲಪ್ಪ ಮಾಡಿದ್ದೀವಿ ಅಂತ ಆ ರೀತಿ ಸಿದ್ದರಾಮಯ್ಯನವರು ಮಾತಾಡ್ಬಿಟ್ಟಿದ್ದಾರೆ. ಇದೀಗ ಇದು ಸಿದ್ದರಾಮಯ್ಯನವರು ಆ್ಯಸ್ ಅ ರಾಜಕಾರಣಿಯಾಗಿ ನಾವು ಸಿದ್ದರಾಮಯ್ಯನವ್ರನ್ನ ಬಲ್ಲೆವು. ಸಿದ್ದರಾಮಯ್ಯನವರು ಮತ್ತು mallikarjun kharge ಅವರು ಭಾರತದ ಕರ್ನಾಟಕದ ರಾಜಕಾರಣದಲ್ಲಿ ಬಹಳ ಅದೃಷ್ಟವಂತ ರಾಜಕಾರಣಿಗಳು. ಅವರು ರಾಜಕೀಯ ಜೀವನ ಕಾಲಿಟ್ಟಿದ್ದಾರಲ್ಲ, ಕಾಲಿಟ್ಟ ಬಹುತೇಕ ನೈಂಟಿ ಪರ್ಸೆಂಟ್ ಆಫ್ ಅವರ ಒಂದು ಕೆರಿಯರ್, ಪೊಲಿಟಿಕಲ್ ಕೆರಿಯರಲ್ಲಿ ಅಧಿಕಾರದಲ್ಲೇ ಇದ್ದಿದ್ದಾರೆ ಇವರಿಬ್ಬರು. mallikarjun kharge ಅವರು ಅಷ್ಟೇ, ಇವರು ಅಷ್ಟೇ. ದೇವೇಗೌಡರೇ ಇಲ್ಲ ಖುದ್ದು. ದೇವೆ ದೇವೇಗೌಡರದ್ದು ಎಲ್ಲ ಅಧಿಕಾರಾವಧಿ ಸೇರಿಸ್ಕೊಂಡ್ರು ಐದು ವರ್ಷ ಆಗಲ್ಲ ಅವ್ರದ್ದು. ಅಂಥ ದೊಡ್ಡ ದೇವೇಗೌಡರದ್ದು ಅವರ ಟೋಟಲ್ ಅಧಿಕಾರದಲ್ಲಿ ಇದ್ದದ್ದು, ಕುರ್ಚಿಯಲ್ಲಿ ಇದ್ದಿದ್ದು ಅಧಿಕಾರ ಸೇರಿಸ್ಕೊಂಡ್ಬಿಟ್ರು ಐದು ವರ್ಷ ದಾಟಲ್ಲ. ಬಟ್ ಸಿದ್ದರಾಮಯ್ಯನವ್ರದ್ದಾಗಲಿ ಅಥವಾ mallikarjun kharge ಅವ್ರದ್ದಾಗಲಿ ಒಂದಲ್ಲ, ಅವರ ಅಧಿಕಾರದಲ್ಲಿ ಅವ್ರ ಪಕ್ಷ ಅಧಿಕಾರಕ್ಕೆ ಬಂದಿದ್ದರು, ಕೆಲವು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ, ಅಧಿಕಾರಕ್ಕೆ ಬರದೇ ಇದ್ದರೂ ಹುದ್ದೆ ಅಲಂಕರಿಸಿದ್ದಾರೆ. ಹದಿನಾಲ್ಕು ಹದಿನೈದು ಬಜೆಟ್ ಅಂತ ಮಾತಾಡ್ತಾರಲ್ರಿ, ಸುಮ್ಮನೆ ಅಲ್ಲ ಅದು. ಸೊ ಈ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಅದೃಷ್ಟವಂತ ಸೈದ್ಧಾಂತಿಕ ಬದ್ಧತೆಯ ನಾಯಕ. ಆ ಕಾರಣಕ್ಕೆ ಅವ್ರಿಗೆ ಒಲ್ದಿದ್ಯಾ? ಈ ಕಡೆ dk shivakumar ಅಂತ ಬಂದಾಗ ಅಧಿಕಾರ ಸಿಕ್ಕಿದೆ, ಸಿಕ್ಕಿಲ್ಲ ಅಂತಲ್ಲ, ಅವರೇನು ಊಹೆ ಮಾಡಿ ಆಸೆ ಪಡ್ತಾ ಇದ್ದಾರಲ್ಲ ಅದು ಸಿಕ್ಕಿಲ್ಲ, ಸಿಗಲ್ವಾ ಅಂತ ಪ್ರಶ್ನೆ ಇದೆ. ಡಿಬೇಟ್ ಮತ್ತೆ ಮುಂದುವರಿಸ್ತೀನಿ.